ಪರಿಶಿಷ್ಟ ಜಾತಿ 84 ಜೋಡಿ, ಪರಿಶಿಷ್ಟ
ನಿಮಗೆ ಮಾಂಗಲ್ಯವನ್ನು ನೀಡ್ತಾ ಇದ್ದಾರೆ. ಹಂಗೆ ಹಿಡ್ಕೊಂಡು ನಿಂತಿರ್ಬೇಕು. ನಾ ಹೇಳೋ ತನಕ ಯಾರೂ ಮಾಂಗಲ್ಯವನ್ನು ಕಟ್ಟಬಾರದು. ದಯಮಾಡಿ 3 ಗಂಟೆ ಹಾಕಬೇಕು. 3 ಗಂಟೆ ಹಾಕಿದ ನಂತರದಲ್ಲಿ ಪೂರ್ವ ತಿರುಗ ನಿಂತ್ಕೊಳ್ಳಿ. 3 ಗಂಟೆ ಹಾಕಬೇಕು. ನಿಧಾನದಲ್ಲಿ ಗಂಟೆ ಹಾಕಿ ಹಾಕಿದ್ರೆ ಏನಿಲ್ಲ. ದಯಮಾಡಿ 3 ಗಂಟೆ ಹಾಕಿದ ಮೇಲೆ ದಯಮಾಡಿ ಎಲ್ಲರೂ ಮಾಂಗಲ್ಯ ಧಾರಣೆ ಆಗಿದೆ ಎಂಬುದಾಗಿ ಸ್ವಯಂ ಸೇವಕರು ಗಮನಿಸಬೇಕು. ಎಲ್ಲರೂ ಈಗ ಗಮನಿಸುವಂತ ವಿಷಯ, ಎಲ್ಲರೂ ಸಹ ತಾಳಿ ಕಟ್ಟಿದಾರ ಅಂತ ಗೊತ್ತಾಗ್ತಾ ಇದೆ ನಮ್ಗೆ. ತಾಳಿ ಕಟ್ಟಲೇಬೇಕು. 3 ಗಂಟೆ.
ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ.
ಈಗ ಸಭಾ ಕಾರ್ಯಕ್ರಮ ಮುಕ್ತಾಯಗೊಳಿಸುವಂತಹ.
ಹ್ಯಾಂಡಿಕ್ಯಾಪ್ಟ್ಗೆ ಒಪ್ಪಲ್ಲ. ಯಾಕಂದರೆ ನೀವು ಮದುವೆ ಆಗಿ ಏನಾಗಬೇಕು ಬಿಡು, ಹಂಗೆ ಇದ್ದರೆ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಕೇರ್ಲೆಸ್ ಮಾಡ್ತಾರೆ. ಅದೇ ಅಪ್ಲಿಕೇಶನ್ ಹಾಕಿದ್ರೆ ನಮಗೆ ಎಲ್ಲರೂ ಎಲ್ಲರಂಗೆ ನಾವು ಅಂತ ಅಂದ್ಬಿಟ್ಟು ಅವರು ಯಾವುದೇ ರೀತಿ ಭೇದ ಭಾವ ಇಲ್ದಂತೆ ನಮ್ಮನ್ನು ಮದುವೆ ಮಾಡಿಕೊಡ್ತಾರೆ. ಅದಕ್ಕೆ ಖುಷಿ ಆಯಿತು.
ತುಮಕೂರು ಜಿಲ್ಲಾಧಿಕಾರಿಗಳಾಗಿ, ಕರ್ನಾಟಕ ಸರ್ಕಾರದ ಸಹಕಾರ ಇಲಾಖೆಯ ಕಾರ್ಯದರ್ಶಿಗಳಾಗಿ, ಅಬಕಾರಿ ಇಲಾಖೆಯ ಆಯುಕ್ತರಾಗಿ ಸರ್ಕಾರದ ಜನಪರ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಇವರ ಸೇವೆ ಶ್ಲಾಘನೀಯವಾದದ್ದು.
5. ಒಂದೇ ಏರಿಯಾದವರು, ಒಂದೇ ಏರಿಯಾದವರು. ಅದಕ್ಕೆ 5 ವರ್ಷ ಟೈಮ್ ತಗೊಂಡಿದ್ದೀವಿ ಒಪ್ಸಕ್ಕೆ. ಯಾರು ಇಲ್ಲ.
ಗಡಿನಾಡು ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಅಂದ್ರೆ ಈ ತರ ಜಾತ್ರೆ ನಡೀತೈತೆ ಅಂತ ಗೊತ್ತು, ಈ ತರ ಮದ್ವೆ ಮಾಡ್ತಿದಾರಂತ.
ಶರಣ ಸಾಹಿತ್ಯವನ್ನು ಕುರಿತು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ.
ಸೊ ನಮ್ಮ ಮನೇಲಿ ಇವ್ರ ಮನೇಲಿ ಒಪ್ಸಿದ್ವಲ್ವಾ, ಸೊ ನಮ್ಮ ಮನೆಯವರು ಬಾ ಈ ತರ ಇಲ್ಲೋಗಿ ಮದ್ವೆ ಆಗೋಣ ಒಳ್ಳೇದಾಗುತ್ತೆ ಅಂತ ಹೇಳೋದು.
ಶರಣರ ವಿಚಾರಧಾರೆಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ಅನೇಕ ಸಮ್ಮೇಳನಗಳು, ವಿಚಾರ ಸಂಕಿರಣಗಳು ಹಾಗೂ ಕಮ್ಮಟಗಳನ್ನು ಆಯೋಜಿಸುವ ಮೂಲಕ ಸಮಾಜಮುಖಿ ಸಂಘಟನೆಗಳಲ್ಲಿ ಸಮ್ಮೇಳನ ಯಶಸ್ವಿಯಾಗಿ
ಏನಿಲ್ಲ, ಆ ಥರದ್ದೇನು ಇದಿಲ್ಲ, ಮದುವೆ ಆಗ್ಬೇಕು, ಒಳ್ಳೇದು.
ಹೌದು, ಒಂದೇ ಏರಿಯಾ.
ಜರುಗಲು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆರ್ಯಭಟ ಪ್ರಶಸ್ತಿ ಪುರಸ್ಕೃತರಾಗಿರುವ ಇವರು ಅನೇಕ ಸಂಘ ಸಂಸ್ಥೆಗಳ ಸನ್ಮಾನ ಗೌರವಗಳಿಗೆ ಭಾಜನರಾಗಿದ್ದಾರೆ.
ಏರಿಯಾದಲ್ಲೇ ಪರಿಚಯ ಆಗಿದ್ದು. ಅವರೇ.
ಶ್ರೀಯುತರಿಗೆ
ತುಂಬಾ ಖುಷಿಯಾಗಿದೆ, ಯಾಕಂದ್ರೆ ಇಷ್ಟು ಜನ ಜೋಡಿ ಮುಂದೆ ನಾವೊಂದ್ ಜೋಡಿ ಆಗ್ತಿದ್ದೀವಿ, ಖುಷಿ ಇದೆ.
ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಶ್ರೀ ಪ್ರಹ್ಲಾದ್ ಜೋಶಿಯವರ OSD ಅವರಾದ ಶ್ರೀ ನಾರಾಯಣ್ ಗಂಭೀರ್ ರವರಿಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಅದು ಅವ್ರು ಒಪ್ಸಿದ್ರು. ಇಬ್ರು ಹೇಳಿನೇ ಒಪ್ಸಿ ಆಗ್ತಾ ಇರೋದು. ತುಂಬಾನೇ ಖುಷಿ ಇದೆ, ಇಷ್ಟ ಜನದ ಮುಂದೆ ಆಗ್ತಿದೀವಲ್ಲ.
ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ.
ನಾನು ಗದಗ ಜಿಲ್ಲೆಯ ಮಾವಿ ಗ್ರಾಮ, ಒಂದು ರೈತ ಸಾಮಾನ್ಯ ಕುಟುಂಬದೊಳಗೆ ಒಂದು ಶಿಕ್ಷಣ ಪಡೆದು ಈ ಒಂದು ಸುತ್ತೂರು ಕ್ಷೇತ್ರಕ್ಕೆ ಬಂದು ಮಠದ ಹಸುಗಳನ್ನು ಮೇಯಿಸ್ಕೊಳ್ತಾ UGC NET exam ನಾನು ಪಾಸಾಗಿ ಈಗ ಮತ್ತು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡದಲ್ಲಿ ಪತ್ರ ಸಾಹಿತ್ಯ ಎನ್ನುವ PhD ಡಿಗ್ರಿಯನ್ನು ಪದವಿ ಪಡೆದು ಈಗ ಗದಗ ಜಿಲ್ಲೆಯ ಸ್ನೇಹಿತೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇದಕ್ಕೆ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಈ ಒಂದು ಸುತ್ತೂರು ಕ್ಷೇತ್ರದಲ್ಲ ಒಂದು ಪವಾಡ ಸದೃಶ ಒಂದು ಭೂಮಿ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ನಾನು ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಈ ಮಠದ ಹಸುಗಳನ್ನು ಮೇಯಿಸ್ಕೊಳ್ತಾ ನಾನು ರಾತ್ರಿ ಎಲ್ಲ ಅಭ್ಯಾಸ ಮಾಡಿ ಒಂದು ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ ಪಾಸ್ ಮಾಡಿಕೊಂಡು ನಾನು ಈಗ ಡಿಗ್ರಿ ಕಾಲೇಜು ಲೆಕ್ಚರ್ ಆಗಿದೆ ಅಂದರೆ ಅದು ಈ ಒಂದು ಪವಾಡ ಸದೃಶ ಇರ್ತಕ್ಕಂಥ ಸುತ್ತೂರು ಕ್ಷೇತ್ರ ಅಂತ ಹೇಳ್ಬೋದು. ಇದಕ್ಕೆ ಉದಯಶಂಕರ್ ಬುದ್ಧಿಯವರು ತುಂಬ ನಮಗೆ.
ಅಂದ್ರೆ ಶೈಕ್ಷಣಿಕ ಜೀವನವನ್ನು ಇಲ್ಲಿ ಕಟ್ಕೊಂಡಿದ್ದೇನೆ. ಏನಂತ ಹೇಳಿದ್ರೆ, ನಾನು ಕೂಡ ಗದಗ ಜಿಲ್ಲೆಯ ಒಂದು ಅತ್ತಿಗುಂದ ಅನ್ನೋ ಒಂದು ಕುಗ್ರಾಮದಿಂದ, ತುಂಬಾ ಸೌಕರ್ಯಗಳಿಂದ ವಂಚಿತವಾದಂತಹ ಒಂದು ಹಳ್ಳಿ, ಅಲ್ಲಿಂದ ಬಂದು ನಾನಿಲ್ಲಿ ಬಂದದ್ದು ಕೇವಲ 10 ದಿನದ ಒಂದು ಅವಕಾಶ ಕೊಡಿ ಅಂತ ಹೇಳಿ ಗೌರವ ಆಡಳಿತಾಧಿಕಾರಿಗಳಾದಂತಹ ಉದಯಶಂಕರ್ ಬುದ್ಧಿಯವರನ್ನ ಕೇಳಿದಾಗ ಅವರು ಆಯಿತು ಅಂತ ಹೇಳಿ 10 ದಿನ ಅವಕಾಶವನ್ನು ಕೊಟ್ಟರು. ಇಲ್ಲಿ ಅಕ್ಕ ಮಹಾದೇವಿ.